Hello friends, welcome back to Gayathri with Naksha vlogs. ತುಂಬ ದಿನ ಆಯಿತು ಎಲ್ಲರ ಜೊತೆನೂ ಮಾತಾಡಿ. ಸೊ ಇವತ್ತು ನಾನು ಲಾಗ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇದು ಸ್ಯಾಟರ್ಡೆ ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಬಂದು ಕೊನೆ ಶನಿವಾರ ಆಗಿರೋದ್ರಿಂದ ನಾವು ವೆಂಕಟೇಶ್ವರ ಟೆಂಪಲ್ಗೆ ಹೋಗೋಣ ಅಂತ ನಾನು ನನ್ನ ಹಸ್ಬೆಂಡು ನಕ್ಷಾ ರೆಡಿಯಾಗಿ ಹೊರಟ್ವಿ. ಹತ್ತಿರದಲ್ಲಿರುವಂಥ ವೆಂಕಟೇಶ್ವರ ಟೆಂಪಲ್ ಯಾವುದಿದೆ ಅಂತ ನೋಡೋಣ ಅಂತ ಹೇಳಿ ಹುಡ್ಕೊಂಡು ನಾವು ಈ ಟೆಂಪಲ್ಗೆ ಬಂದ್ವಿ. ನಾನು ತಿರುಪತಿನಲ್ಲಿ ಬಿಟ್ಟರೆ ವೆಂಕಟೇಶ್ವರ ಟೆಂಪಲ್ನ ಎಲ್ಲೂ ನೋಡಿರಲಿಲ್ಲ. ನಾನು ಬೆಂಗಳೂರಲ್ಲಿ ನೋಡಿದ್ದು ಫಸ್ಟ್ ವೆಂಕಟೇಶ್ವರ ಟೆಂಪಲ್ ಇದೇನೆ. ನನಗೆ ತುಂಬ ಖುಷಿ ಆಯಿತು. ವೆಂಕಟೇಶ್ವರ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರಿಗೂ ಕೂಡ ತಿರುಪತಿ ವೆಂಕಟೇಶ್ವರ ತುಂಬಾ ಇಷ್ಟ ಆಗ್ತಾರೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ಏನು ವಿಶೇಷ ಅಂತಂದರೆ, ಇದು ನಾರ್ಮಲ್ ಆಗಿರೋ ಎಲ್ಲ ದೇವಸ್ಥಾನಗಳ ಥರ ಇಲ್ಲ, ಇದು ತುಂಬ ಓಪನ್ ಆಗಿ ವಿಶಾಲವಾಗಿದೆ. ದೊಡ್ಡ ತಿರುಪತಿನಲ್ಲೂ ಕೂಡ ಇಷ್ಟು ವಿಶಾಲವಾಗಿ ನಮಗೆ ದೇವರು ಕಾಣಿಸಲ್ಲ, ಅಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ ದೇವರು ನಮಗೆ. ಅಲ್ಲಿ ನೋಡಿದ್ರು ಒಂದೇ, ಇಲ್ಲಿ ನೋಡಿದ್ರು ಒಂದೇ ಅಲ್ವಾ? ಯಾವಾಗಲೂ ಕೂಡ ಚಿಕ್ಕ ತಿರುಪತಿ ದೊಡ್ಡ ತಿರುಪತಿ ಅಂತ ಓಡಾಡ್ತಾ ಇರ್ತೀವಿ. ಪಕ್ಕದಲ್ಲಿರುವಂತಹ ಚಿಕ್ಕ ಚಿಕ್ಕ ದೇವಸ್ಥಾನಗಳಿಗೆ ನಮಗೆ ಹೋಗೋದಕ್ಕೆ ಟೈಮ್ ಸಿಕ್ಕಿರಲ್ಲ. ಇಂಥ ಟೈಮ್ಗಳಲ್ಲಿ ಹೋಗಿ ದೇವಸ್ಥಾನದಲ್ಲಿ ಇರುವಂಥ ದೇವ್ರುಗಳನ್ನ ದರ್ಶನ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಇಲ್ಲೇ ಇದೆಯಲ್ಲ, ನಾವು ಅಲ್ಲೆಲ್ಲ ಹೋಗಿ ಹುಡ್ಕಾಡ್ತೀವಲ್ಲ ದೇವ್ರನ್ನ ಅಂತಲೂ ಕೂಡ ಮನಸ್ಸಿಗೆ ಒಂದೊಂದು ಸಾರಿ ಅನಿಸುತ್ತೆ. ಪ್ರತಿದಿನ ದೇವ್ರಿಗೆ ನಾವು ಕೈ ಮುಗಿತಾನೆ ಇರ್ತೀವಿ, ಆದರೆ ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದ್ರೆ ಅಲ್ಲೊಂಥರ ಸ್ಪೆಷಲ್ ಆಗಿರುವಂಥ ಪಾಸಿಟಿವಿಟಿ ನಮಗೆ ನಮ್ಮ ಮೈಂಡ್ಗೆ ಬಂದು ಹೋಗುತ್ತೆ. ಅದಕ್ಕೋಸ್ಕರನೇ ದೇವಸ್ಥಾನಗಳಿಗೆ ಆಗಾಗ ಹೋಗ್ತಾ ಇರಬೇಕು. ನಾವು ಎಷ್ಟೇ ನೆಗೆಟಿವ್ ಥಿಂಕ್ ಇಟ್ಕೊಂಡಿದ್ರೂ ಕೂಡ ದೇವಸ್ಥಾನಗಳಿಗೆ ಹೋಗಿದ ತಕ್ಷಣವೇ ನಮ್ಮ ಮೈಂಡ್ ಆಟೋಮೆಟಿಕ್ಕಾಗಿ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಅದೇ ದೇವರ ಪವಾಡ ಅಂತಲೇ ಹೇಳ್ಬೋದು.
ರಾಮ್ ರಾಮ್ ಮಾಡು ಚಿನ್ನಿ.
ಅಷ್ಟು ಖುಷಿ ಕೂಡ ಆಗುತ್ತೆ ದೇವಸ್ಥಾನಗಳಲ್ಲಿ ಆ ಥರ ಒಂದು ಮಿರಾಕಲ್ ಕ್ರಿಯೇಟ್ ಆಗೋದು. ನಕ್ಷಾಗೆ ಅವರಪ್ಪ ಕೈ ಮುಗಿಯೋದನ್ನು ಹೇಳ್ಕೊಡ್ತಾ ಇದ್ರು. ಅವಳಿಗೆ ಅದು ನಾರ್ಮಲ್ ಆಗಿ ಅಭ್ಯಾಸ ಆಗ್ಬಿಟ್ಟಿದೆ. ಮನೆಯಲ್ಲಿ ಪೂಜೆ ಮಾಡೋವಾಗ ಯಾವಾಗಲೂ ಕೂಡ ನಕ್ಷ ಕೈ ಮುಕ್ಕೊಂಡು ಕೂತಿರ್ತಾಳೆ. ಆವಾಗಿಂದನೂ ಅಷ್ಟೇ ಅವಳು ಕೈ ಮುಗಿಯೋದು ದೇವ್ರನ್ನ ನೋಡಿದ್ರೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಏನಪ್ಪ ಅಂತಂದರೆ ಒಂದು 5 ನಿಮಿಷ ಲೇಟಾಗಿದ್ರೂ ಕೂಡ ದೇವಸ್ಥಾನ ಕ್ಲೋಸ್ ಆಗ್ತಾ ಇತ್ತು. ನೀವು ನೋಡಿದ್ರಿ ಈಗ ತಾನೇ ಅಲ್ಲಿ ದೇವ್ರನ್ನ ದರ್ಶನ ಕೊಡ್ತಾರೆ, ಅದನ್ನು ಕ್ಲೋಸ್ ಮಾಡಿದ್ರು. ನಾವು ಒಂದು 5 ಮಿನಿಟ್ಸ್ ಮುಂಚೆ ಹೋದ್ವಿ ಅಷ್ಟೇ, ದೇವ್ರ ದರ್ಶನ ನೀಟಾಗಾಯಿತು. ತುಂಬ ಖುಷಿ ಕೂಡ ಆಯಿತು. ಏನಂದರೆ ನಮಗೆ ಪ್ರಸಾದ ಸಿಗಲಿಲ್ಲ, ಪ್ರಸಾದ ಒಂದು ಮಿಸ್ ಆಯಿತು. ಸ್ವಲ್ಪ ಬೇಜಾರಾಯಿತು, ಇನ್ನೂ ಸ್ವಲ್ಪ ಬೇಗ ಬರಬೇಕಿತ್ತು ಅಂತ ಅಂದ್ಕೊಂಡ್ವಿ. ಬಟ್ ದೇವ್ರ ದರ್ಶನನಾದರೂ ಆಯ್ತಲ್ಲ ಅಂತ ಖುಷಿ ಪಟ್ಕೊಂಡು ಅಲ್ಲಿಂದ ಹೊರಟು ಹೊರಗಡೆ ಬಂದ್ವಿ.
Have a gap.
ಹಾಗೆ ಇಲ್ಲೊಂದು ಅಂಬೇಡ್ಕರ್ Bhavan ಅಂತ ಇದೆ friends, ಅಲ್ಲೇ ನಿಯರಲ್ಲಿ.
Okay, after this, tuck, turn, all that is fine.
ನನ್ನ ಹಸ್ಬೆಂಡ್ಗೆ ಸ್ವಲ್ಪ work ಇತ್ತು ಅಂತ ಹೇಳಿ ಅವರು ಕಾರಲ್ಲಿ ಕುತ್ಕೊಂಡು ವರ್ಕ್ ಮಾಡ್ಕೊತಾ ಇದ್ರು.
Then come into the straight line. Over here, Amaya, you need to ensure you come there. When you go back, I mean, when you come front.
ನಾನು ನಕ್ಷಾನ ಎತ್ಕೊಂಡು ಈ Ambedkar Bhavan ಒಳಗಡೆ ಹೋದೆ.
So see, that's what, you're coming front means you guys should have been behind.
ಅಲ್ಲಿ ತುಂಬ ಜನ students dance Practice ಮಾಡ್ತಾಯಿದ್ರು. ಅದು ನಕ್ಷಾಗೆ ತೋರಿಸ್ದೆ, ಅವಳಿಗೂ ಕೂಡ ತುಂಬ ಖುಷಿ ಆಯಿತು.
Because you're
ಇದೇ ನೋಡಿ ಆ ಅಂಬೇಡ್ಕರ್ ಭವನು, ಇದು ಯಲಹಂಕದಲ್ಲಿದೆ. ನಿಯರಲ್ಲಿರೋ ಕಾಲೇಜ್ಗೆ ರಿಲೇಟಿವ್ ಆಗಿರುವಂಥ ಅಂಬೇಡ್ಕರ್ ಭವನ್ ಇದು. ನಮಗೂ ಕೂಡ ಖುಷಿ ಆಯಿತು. ಹಾಗೆ ಅದೆಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ತಿಂಡಿ ಬೇಗನೆ ಮಾಡಿದ್ವಿ, ಹೊಟ್ಟೆ ಬೇಗನೆ ಹಶ್ವಾಯಿತು ಅಂತ ಹೇಳಿ ನಾವು ಮಧ್ಯಾಹ್ನ ಊಟ ಮಾಡಬೇಕು ಅಂತ ಇಲ್ಲಿ ಹತ್ತಿರದಲ್ಲೇ ಇದ್ದಂಥ ಅನ್ನಪೂರ್ಣ ಕೆಫೆ ಅಂತ ಒಂದು ಹೋಟೆಲ್ ಇತ್ತು. ಅಲ್ಲಿ ಹೋಗಿ ಊಟ ಮಾಡಿ ಅಲ್ಲಿಂದ ಹೊರಟು ಬಾರ್ನ್ ಬೇಬಿ ಅನ್ನೋ ಒಂದು ಶಾಪಿಗೆ ಬಂದ್ವಿ. ಇಲ್ಲಿಗೆ ಬರೋದಕ್ಕೆ ಕಾರಣ ಏನು ಅಂತಂದರೆ, ತುಂಬ ದಿನದಿಂದ ಒಂದು ಫೀಡಿಂಗ್ ಪಿಲ್ಲೋ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅದಕ್ಕೆ ಟೈಮ್ ಕೂಡ ಬಂದಿರಲಿಲ್ಲ, ಟೈಮೇ ಸಿಗ್ತಾ ಇರಲಿಲ್ಲ. ನಾವು ಈ ಥರ ಬೇಬಿ ಶಾಪ್ಗೆ ಏನಾದರೂ ಹೋಗಿ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ. ಇವಾಗ ಸ್ವಲ್ಪ ಟೈಮ್ ಸಿಕ್ತು ಅಂತ ಹೇಳಿ ನಾವು ಅದಕ್ಕೋಸ್ಕರ ಬಂದ್ವಿ. ನಮಗೆ ಬೇಕಾಗಿರುವಂಥದ್ದು ಇಲ್ಲಿ ಸಿಗಲಿಲ್ಲ. ಬಟ್ ಅಲ್ಲಿರುವಂಥ ಪಾಪುಗಳ ಬಟ್ಟೆ ನೋಡಿ ನನಗೆ ತುಂಬಾ ಖುಷಿಯಾಯಿತು. ಎಷ್ಟು ಪುಟ್ ಪುಟ್ಟದಾಗಿದೆ ಅಂದರೆ, ಹುಟ್ಟಿರೋ ಮಕ್ಕಳಿಂದ ಹಿಡಿದು ಒಂದು 5 ಇಯರ್ಸ್ ಮಕ್ಕಳ ಏಜ್ವರೆಗೂ ಕೂಡ ಅಲ್ಲಿ ಬಟ್ಟೆಗಳು ಸಿಗುತ್ತೆ. ತುಂಬ designs, varieties, frocks, T shirt, daily wear ಮಾಡುವಂಥ ಡ್ರೆಸ್ಸಸ್ಸು ಎಲ್ಲನೂ ಇತ್ತು. ಬಟ್ ನಮಗೆ ಬೇಕಾಗಿರುವಂಥದ್ದು ಅಲ್ಲಿ ಸಿಗಲಿಲ್ಲ. ಮತ್ತೊಂದು ಇಂಕಿ ಪಿಂಕಿ ಅನ್ನೋ ಶಾಪಿಗೆ ಒಳಗಡೆ ಬಂದ್ವಿ. ಈ ಶಾಪ್ನ ಅವರೇ ಸಜೆಸ್ಟ್ ಮಾಡಿತ್ತು, ಇಲ್ಲಿ ನಿಮಗೆ ಬೇಕಾಗಿರುವಂಥ ಐಟಮ್ ಸಿಗುತ್ತೆ, ನಿಮ್ಗೆ ಯಾವ ಡಿಸೈನ್ ಬೇಕೋ ಅಂತ ಅದೇ ಸಿಗುತ್ತೆ ಹೋಗಿ ಅಂತ ಹೇಳಿದ್ರು. ಸೊ ಪಕ್ಕದ ರೋಡಲ್ಲೇ ಇತ್ತು ಅಂತ ಹೇಳಿ ನಾವು ಅಲ್ಲಿಗೆ ಬಂದ್ವಿ. ಅಲ್ಲಿ ತುಂಬ ಕಲರ್ಸ್ ಇತ್ತು, ಬಟ್ ಅದು ಕೂಡ ತುಂಬ ಚಿಕ್ಕದಾಗಿತ್ತು. ಅದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಈ ವೈಟ್ ಕಲರ್ ತೊಗೊಂಡ್ರು ಅವರು. ಅದ್ರ ಮೇಲೆ ಅಡ್ಜಸ್ಟ್ ಆಗುತ್ತಾ ಇಲ್ವ ಅಂತೆಲ್ಲ ಟ್ರಯಲ್ ನೋಡ್ತಾಯಿದ್ರು. ಕೂರಿಸಿ, ನಿಲ್ಲಿಸಿ, ಮಲಗಿಸಿ ಎಲ್ಲ ಥರನೂ ಟ್ರೈ ಮಾಡ್ತಾಯಿದ್ರು ನಕ್ಷಾ ಅವರಪ್ಪ. ಹಾಗೆ ಡೈಪರ್ ಏನಾದರೂ ಬೇಕಾ ಅಂತ ಕೇಳ್ತಿದ್ರು. ಅಲ್ಲಿ ನೋಡಿದ್ರೆ ತುಂಬ ಕಾಸ್ಟ್ ಇತ್ತು. ನನಗೆ ಅದು ಕಾಸ್ಟ್ ಯಾಕೋ ಇಷ್ಟ ಆಗಲಿಲ್ಲ. ಆ ಕಾಸ್ಟ್ಗೆ 3-4 ಡೈಪರ್ಸ್ ಬರುತ್ತಲ್ಲ ಅಂತ ಯೋಚನೆ ಮಾಡಿದೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀನಿ, ಇದೊಂದು ಸದ್ಯಕ್ಕೆ ಸಾಕು ತೊಗೊಳ್ಳೋಣ ಅಂಥೇಳಿ ಅದನ್ನು ಮಾತ್ರ ತೊಗೊಂಡ್ವಿ. ಡೈಪರ್ ರೇಟ್ ನೋಡಿ ನನಗೆ ತುಂಬಾ ಬೇಜಾರಾಯಿತು. ಅದು ಒಂದು ಡೈಪರ್ ರೇಟ್ ಬಂದು ಅದಕ್ಕೆ ಒಂದು 4-5 ಡೈಪರೇ ಬಂದ್ಬಿಡುತ್ತೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ. ಅಷ್ಟು ಕಾಸ್ಟ್ ಹೇಳ್ಬಿಟ್ರು, ಹೆಚ್ಚು ಕಮ್ಮಿ 500 ಹತ್ತತ್ರನೇ ಹೇಳ್ಬಿಟ್ರು ಫ್ರೆಂಡ್ಸ್. ಅದಕ್ಕೇ ಬೇಡ ಅಂತ ಹೇಳಿ ಅಲ್ಲಿಂದ ಬಂದುಬಿಟ್ವಿ.
ನೆಕ್ಸ್ಟ್ ಹಾಗೆ ನಿಯರಲ್ಲಿದ್ದಂಥ ಒಂದು ಚಾಟ್ ಅಂಗಡೀಲಿ ಒಂದು ಚಿಕ್ಕದಾದಂಥ ಒಂದು ಮಸಾಲ ಪುರಿ ತಿಂದು ಅಲ್ಲಿಂದ ಹೊರಡಬೇಕು ಅಂತ ಹೇಳಿ ನಾವು ಹೊರಟು ಬಂದ್ವಿ. ತುಂಬ ಜನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Thanks for watching. ಹೀಗೆ ಸಪೋರ್ಟ್ ಮಾಡಿ. Bye friends.